Raichur ಜಿಲ್ಲೆ ಲಿಂಗಸೂರು ತಾಲೂಕಿನ ಗುರುಗುಂಟ ರೈತ ಸಂಪರ್ಕ ಕೇಂದ್ರದ ಅಧಿಕಾರಿಗಳಾದ ಎಒ ಮತ್ತು ಅಕೌಂಟೆಂಟ್ ಸೇರಿ ರೈತರಿಗೆ ಕೃಷಿ ಉಪಕರಣಗಳನ್ನು ನೀಡುವ ಸಂದರ್ಭದಲ್ಲಿ ಗೋದಾಮಿನ ಬಳಿ ಒಬ್ಬೊಬ್ಬ ರೈತನಿಂದ 300 ರೂಪಾಯಿಗಳನ್ನು ಅನಧಿಕೃತವಾಗಿ ವಸೂಲಿ ಮಾಡುತ್ತಿರುವ ಘಟನೆಯೊಂದು ನಡೆದಿದೆ.
ನೀ ಸಂದಣ ರೊಕ್ಕ
ಏ ಇಲ್ಲ ಅಣ್ಣ, ನಾನು ಆತ ಹೇಳಿದೆ, ನಾ ಪೈಪ್ ತೊಗೊಂಡು ಅಲ್ಲ, ನಾನು ಒಪ್ಕೊಂತೀನಿ.
ಯಾರು ಹೇಳಿದ್ರು?
ಇಲ್ಲ, ನನಗೆ ಆತ ಹೇಳಿ ನಾನು. ಏ ಇಲ್ಲ ಅಣ್ಣ, ನಾನು ಪೈಪ್ ಹೋಗ್ತೀನಿ.
ಅಲ್ಲಲ್ಲ, ಇರಿ ಇಲ್ಲಿ ವಸಿರ. ಓಯ್ ಅಣ್ಣ, ಓಯ್. ಏ ಏಡಿ ಕರ್ಸು, ಏಡಿ ಕರ್ಸ್ರಿ, ಏಡಿ ಕರ್ಸಿ, ಏಡಿ ಕರ್ಸ್ರಿ ಇಲ್ಲಿ.
ಈ ವಿಷಯ ತಿಳಿದ ಕೆಆರ್ಎಸ್ ಪಕ್ಷದ ರಾಜ್ಯ ರೈತ ಘಟಕದ ಕಾರ್ಯದರ್ಶಿ ಶಿವರಾಜ್ ಮತ್ತು ರಾಯಚೂರು ಜಿಲ್ಲಾ ಯುವ ಘಟಕದ ಉಪಾಧ್ಯಕ್ಷ ಗಂಗಪ್ಪ ಕಬ್ಬೇರ ಇವರು ರೈತರ ಬೆಂಬಲಕ್ಕೆ ನಿಂತು ಅನಧಿಕೃತವಾಗಿ ಹಣ ವಸೂಲಿ ಮಾಡುತ್ತಿರುವುದನ್ನ ಪ್ರಶ್ನಿಸಿದ್ದಕ್ಕಾಗಿ ಹಾರಿಕೆ ಉತ್ತರ ಕೊಡುವುದು ಮತ್ತು ಮಾಡಿದ ತಪ್ಪನ್ನ ಒಪ್ಪಿಕೊಂಡು ಕೊನೆಗೆ ಅಧಿಕಾರಿಗಳು 30 ಜನ ರೈತರ ಬಳಿ 300 ರೂಪಾಯಿಯಂತೆ ತೆಗೆದುಕೊಂಡ 9,000 ರೂಪಾಯಿ ಹಣವನ್ನ ಕೆಆರ್ಎಸ್ ಪಕ್ಷದ ಕಾರ್ಯಕರ್ತರು ಕಕ್ಕಿಸಿರುವ ಪ್ರಕರಣ ಬಯಲಿಗೆ ಬಂದಿದೆ.
ಮುಂಚೆ ತಯಾರು ಮಾಡಿಟ್ರಂತೀವಲ್ಲ.
ಯಾಕ ನಾನೇ ಕೊಡಬೇಕು? ನನ್ನ ಜೊತೆ ನಾನು ಕೆಲಸ ಮಾಡ್ದೆ, ಕೆಲಸ ಮಾಡಕ್ ನಾನು ಇಲ್ಲಿ ಕೆಲಸ ಮಾಡಕ್ ನಾನು ಇಲ್ಲಿ ನಾನು ನೀವು ನಿಮ್ಮ ಕೆಲಸ ಅದ ನೀವು ಮಾಡ್ರಿ ಸರ, ನಿಮ್ಮ ಕೆಲಸ ನೀವು ಮಾಡ್ರಿ, ನಿಮ್ಮ ಕೆಲಸ ನೀವು ಮಾಡ್ರಿ.
ಅಲ್ಲಲ್ಲ, ಈಗ ಇಲ್ಲಿ ಕೇಳಿ, ಫೋಟೋ ಹಾಕ್ಸ್ಬೇಕ, ಫೋಟೋ ನಿನ್ ಮೊಬೈಲ್ಗೆ ಹಾಕ್ತೀನಿ. ಆಮೇಲೆ ಇಬ್ಬರು ಮೂವರು ತಗೊಂಡಿರ್ತೀವಿ ಕೆಲಸ ಮಾಡಕ್ಕೆ.
ನೀವು ಫೋಟೋ ತಕ, ನಿಮ್ಮ ಫೋನ್ ತಕ.
ಅಲ್ರಿ,
ಆಮೇಲೆ
ಅದು ಹೇಳಲ್ಲ, ಜೆರಾಕ್ಸ್ ತಂಬರಂದ್ರೆ ತಂದು ಬಿಡ್ತಾರ್ರಿ.
ಹಂಗಲ್ರಿ,
ಜೆರಾಕ್ಸ್ ಅಲ್ಲ, ಫೋಟೋ ತೋರಿಸ್ಬೇಕು ಫೈಲ್.
ನಿನ್ನೆ ಫೋನ್ ಹಚ್ಚಿದ್ರೆ ಹೇಳ್ಬಿಡಿದ್ರೆ ತಗೊಂಬರ್ತೀವಲ್ರಿ.
ಅಲ್ಲಿ ಇದು ಮಾಡ್ರಿ ಬೇಕಾ 100 ರೂಪಾಯಿ 50 ರೂಪಾಯಿ
ಎಲ್ಲಿಂದ ಕೊಡ್ತಾರೆ? ತೊಳ್ಸ್ಕೊಂಬಂದ್ ಹೋಗ್ರಿ. ಏ ಯಾರು ತೊಳೆಕ್ ಹೋಗಲ್ರಿ, ಅಲ್ಲೆಲ್ಲ ಕೆಲಸ ಮಾಡಕ್ ಆಗಲ್ಲ. ಆ ರೈತರ ಮೊಬೈಲಿಗೆ ಹಾಕಿ ತೊಳಸ್ತದ, ಅವಾಗ ಬಂದ್ ತಂದ್
ನೋಡಿ ಕೊಡ್ರಿ, ನೀವು
ನೋಡ್ರಿ, 300 ರೂಪಾಯಿ ಭಾಳ ಆಯ್ತು ಅಮೌಂಟ್.
ಅಲ್ಲ ಸರ, ಅಲ್ಲ ರೀ ಸರ, ನೋಡಿ ಕೊಡ್ರಿ ಅಂತಂದ್ರೆ ಏನ್ರಿ ಅದು?
ಹೌದ್ರಿ, ಅದನ್ನ ನೋಡಪ್ಪ, 300 ರೂಪಾಯಿ ಇದು
ಅದು ಫೀಸ್ ಎಷ್ಟೈತೆ ಅಷ್ಟು ಹೇಳಿ ಕೊಡ್ತಾರ.
ನೀವು ಇದ್ ಮಾಡ್ಬಿಡ್ರಿ. ಆಯ್ತು, ಫೋಟೋ ತೋರಿಸಿ ಕೊಟ್ಬಿಡ್ಬೇಕು.
ಫೀಸ್ ಇತ್ತಂದ್ರೆ.
ಭಾಳ ಆಯ್ತು ರೊಕ್ಕ ಅದು.
ಅಲ್ಲ ಸರ, ಅಲ್ಲ ನೋಡಿ ಕೊಡೋದು ಏನೈತಿ?
ನಾ ತೋರಿಸ್ಕೊಡಮಲ್ಲ ಇನ್ನು.
ಫೀಸ್ ಎಷ್ಟೈತೆ ಅಷ್ಟು ಹೇಳ್ರಿ ಕೊಡ್ತಾರೆ, ಫೀಸ್ ಇದ್ದಟ್ಟು ಕೊಡ್ತಾರ.
ಇಲ್ಲ, ಫೋಟೋ ತೋರಿಸಿ ಕೊಟ್ಬಿಡ್ಲಿ, ಬೇಡ.
ನಾ ತೋರಿಸ್ಕೊಡೋದಿಲ್ಲಪ್ಪ, ನಾ
ಅಲ್ಲಲ್ಲ,
ಫೋಟೋ
ತೋರಿಸ್ಕೊಡೋದಿಲ್ಲ.
ಅದು ಹಂಗೆ ಬರೋದಿಲ್ಲ ಅಣ್ಣ.
ಫೋಟೋ
5 ಸೆಟ್ ಜೆರಾಕ್ಸ್,
ನಿಮ್ಮ ಕೆಲಸ ಅದು.
300 300 ರೂಪಾಯಿ ಅಂತಂದ್ರೆ ಎಲ್ಲಿಗೆ ಹೋತು?
ಫೋಟೋ GPS photo ಹೊಡಿಯೋದು ನಿಮ್ಮ ಕೆಲಸ, ಯಾರು ಕೊಡೋದಿಲ್ಲ.
ಒಬ್ಬೊಬ್ಬ ರೈತರ 300 ರೂಪಾಯಿ ಅಂದ್ರೆ
ಅಣ್ಣ ಅದನ್ನೇ
ಅಲ್ಲಲ್ಲ, ಹಂಗೆ
9,000 ರೂಪಾಯಿ ಆಯ್ತು.
ಹೇಳಕತ್ತೀನಲ್ರಿ, ಅದನ್ನೇ ಹೇಳಕತ್ತೀನಲ್ಲ.
ಮಾತಾಡ್ಬೇಡ ನೀನು, ತಪ್ಪಾಗುತ್ತೆ. ಹಂಗೆ ಅಲ್ಲ, ನಿಮ್ದು ತಪ್ಪಾಗುತ್ತೆ ಮಾತಾಡೋದು.
ಹೆಂಗ
ಅಲ್ಲ, ಯಾಕೆ ಯಾಕೆ ಕೊಡಕ್ಕೆ ಹೋಗ್ತೀರಿ ಹೇಳು? ಫೋಟೋ ಯಾಕೆ ಕೊಡ್ತಾರೆ ರೈತರು?
ಫೋಟೋ ತೊಳಸ್ಬೇಕಿಲ್ಲ?
ಇಲ್ಲಿ ಕೆಲಸ ಫೋಟೋ ಹಿಡಿದು ನೀವು GPS photo ಹೊಡಿಯೋದು ನಿಮ್ಮ ಕೆಲಸ ಇರ್ತೈತಿ, ಹೊಡಿಬೇಕಟ್ಟೆ. ಯಾರು ಯಾಕೆ ಕೊಡಕ್ಕೆ ಹೋಗ್ತಾರೆ ಫೋಟೋಗಳು ತಂದ್ಗಿಸಿ?
ಆಯ್ತು, ಈಗ ಅವ್ರ ಫೋಟೋ ತೊಳಸ್ಕೊಟ್ಬಿಡ್ರಿ, ಸಮಸ್ಯೆ
ತೊಳಸಿ ಕೊಡೋದು ಎಲ್ಲಿಲ್ಲ, ಎಲ್ಲಿಲ್ಲ. ಬೇಕು ಆಡ್ ಕೊಡು, ಹಚ್ಚ್ರಿ ನೋಟಿಸ್, ಬೋರ್ಡ್ ಹಚ್ಚು,
ಈಗ ಅವಸರ ಮಾಡ್ತಾರಲ್ಲ ಜನ.
ಇಲ್ಲಾಂದ್ರೆ ಒಂದು ನೋಟಿಸ್ ಹಾಕ್ರಿ.
ನೋಟಿಸ್ ಹಾಕ್ರಿ. ಅದು ಹೆಂಗೈತೆ ಪ್ರೊಸೀಜರ್ ಪ್ರಕಾರ ಬರ್ತಾರೆ.
ಆಯ್ತಾಯ್ತು, ಹಾಕ್ತದ್ರಿ,
ಹಾಂ.
ಫೋಟೋಕ್ಕೆ ಜಿರಾಕ್ಸ್ ಅಂತ ಹೇಳಿ, ಇಲ್ಲ ಫೋನ್ ಮಾಡಿದಾಗ ಒಬ್ಬರು ಫೋಟೋ ತಕೊಂಬರ್ರಿ ಅಂತ ಹೇಳ್ರಿ.
ಬಾರಪ್ಪ, ಫೋಟೋ ನಂಬರ್ 1. ಅವೆಲ್ಲ ಫೋಟೋ ವಾಟ್ಸಪ್ ಮಾಡ್ತೀನಿ, ರೈತರು ಮನೆ ಕಡೆ ನಂಬರ್ ಇರ್ತಾವ.
ರಾಜ್ಯದಲ್ಲಿ ಈಗಾಗಲೇ ರೈತರಿಗೆ ನೂರಾರು ಕಷ್ಟಗಳು, ಉತ್ತಮ ಮುಂಗಾರಿನ ನಡುವೆ ರಾಸಾಯನಿಕ ಗೊಬ್ಬರಗಳು ಮತ್ತು ಕೃಷಿ ಉಪಕರಣಗಳು ಸಿಗದಿರುವುದು ತುಂಬಾ ಸಮಸ್ಯೆಗಳ ನಡುವೆ ಅಧಿಕಾರಿಗಳು ಈ ರೂಪದಲ್ಲಿ ಲೂಟಿಗಿಳಿದು ರೈತರ ಜೀವನದ ಜೊತೆ ಚೆಲ್ಲಾಟ ಆಡುವಂತಹ ಇಲಾಖೆಗಳನ್ನ ಸ್ಥಳೀಯ ಜನಪ್ರತಿನಿಧಿಗಳು, ತಾಲೂಕು ಆಡಳಿತ, ಜಿಲ್ಲಾಧಿಕಾರಿಗಳು, ಕೃಷಿ ಸಚಿವರು ಹಾಗೂ ರಾಜ್ಯ ಸರ್ಕಾರಗಳು ಕಣ್ಮುಚ್ಚಿ ಕುಳಿತಿದ್ದಾರೆ ಎನ್ನುವ ಅನುಮಾನ ಸೃಷ್ಟಿಯಾಗುತ್ತಿದೆ.
ಹೌದಾ?
ಬಾ ನಿಮ್ದು.
ಹಾಂ, ಇಲ್ಲ, ಏನು ನಾ ಏನು ಮಾತಾಡ್ಸಿಲ್ಲ.
ಅಲ್ಲ, ಇಲ್ಲಿ ಏನು ನನಗೆ ಹೇಳು ಬಾ.
ಅದಕ್ಕೆ 300 300 ಒಬ್ಬೊಬ್ರಿಗೆ 300 ಅಂತ ಕೇಳ್ತಾ ಇದ್ದೀನಿ.
ಹಾಂ, ಅಲ್ಲ, ಫೋಟೋದ್ದು ಜೆರಾಕ್ಸಿಂದ ಅಂತ ತೊಗೊಂತಾರ.
ಹಾಂ, ಅದು ಎಷ್ಟು ಖರ್ಚಾಗುತ್ತೆ?
ಹಾಂ,
ಎಷ್ಟು ಖರ್ಚಾಗುತ್ತೆ? ಒಬ್ಬೊಬ್ರಿಗೆ 300 ರೂಪಾಯಿ ಅಂದ್ರೆ ಎಲ್ಲಿ ಹೋಗ್ಬೇಕು ರೈತರು? ಅದೇನು?
ಇದು ಫೋಟೋ ತೊಳಿಬೇಕು. ಎಡಿ ಆಫೀಸಿಗೆ ಒಂದು, RSK ಒಂದು ಅರ್ಜಿ ಫೈಲ್ ಒಂದು.
ಹಾಂ ಹಾಂ,
ನೀವಾಗಿ ತೊಗೊಂಡ್ರ ತೊಗೊಂತೈತಿ, ಬೇಡಪ್ಪ ಅಂದ್ರೆ ಬಿಡ್ತೈತಿ.
ನಾನು ತಗೋ ಅಂತ ಹೇಳಿಲ್ಲ, ನಿಮ್ಮ ರೂಲ್ಸ್ ಇದೆ ತಗೊಳಕ್ಕೆ ಅಷ್ಟೇ ಕೇಳ್ತಾ ಇದ್ದೀನಿ.
ಅಲ್ಲಲ್ಲ, ಈಗ ಫೋಟೋ ಹಾಕೋದು ಜೆರಾಕ್ಸ್ ಯಾರು ಕೊಡ್ಬೇಕು?
ಎಷ್ಟು ಒಬ್ಬೊಬ್ಬರ ಥರ 300 ರೂಪಾಯಿ ಅಂದ್ರೆ ಎಷ್ಟಾಯಿತು? ನಿಮ್ಮ ತಗೊಳತ್ತ ಹಣ ತಗೊಳೋ ರೂಲ್ಸ್ ಯಾರು ಕೇಳ್ತ, ಯಾರು ಕೊಟ್ಟದ್ದು ನಿಮ್ಗೆ?
ಅಲ್ಲ ಅಲ್ಲ, ಅದೇ ಈಗ ಇಲ್ಲಿ ಕೇಳೋಣ. ಅಲ್ಲಲ್ಲ, ಇಲ್ಲಿ ಕೇಳ, ಇಲ್ಲಿ ಕೇಳೋಣ, ಈಗ ಇಲ್ಲಿ ಕೇಳ.
ನಾವೀಗ ಲೈವ್ ಮಾಡ್ಬೇಕಾಗತ್ತಣ್ಣ. ನಾನು KRS ಪಕ್ಷದ ಅಧ್ಯಕ್ಷನ, ನಾ ರಾಜ್ಯಾಧ್ಯಕ್ಷ ಇದ್ದೀನಿ, ನಾನು ಇವರು ತಾಲೂಕು ಅಧ್ಯಕ್ಷ, ನಾನು ಜಿಲ್ಲಾ ಅಧ್ಯಕ್ಷ, ರಾಜ್ಯಾಧ್ಯಕ್ಷ.
ಅಲ್ಲೋ, ನೀವ ಗೊತ್ತಿದ್ರೆ ನೀವು ಹಿಂಗ ಮಾಡ ಅದ ಗೊತ್ತೈತೆ ಅಣ್ಣ. ಅಲ್ಲಲ್ಲ, ಗೊತ್ತೈತೆ. ಅಲ್ಲ, ಇಲ್ಲಿ ಕೇಳ, ತಗೊಂಡ್ರ ತಗೊಂತೈತಿ, ಇಲ್ಲ ಮಾಡಪ್ಪ ಕಂಪ್ನಿಯವ್ರು ಮಾಡ್ತಾರ.
ತಗೋ ಅಂತ ನಾ ಹೇಳೋದಿಲ್ಲ. ವಾಸ್ತರ ಮನುಷ್ಯ ಸರಿ, ನಿಮ್ಮ ಅಧಿಕಾರಿ ಯಾರಲ್ಲಿ ಕರೆಸ್ರಿ.
ಹ್ಞೂ, ಬರ್ತಾರೆ ತಡಿ.
ಒಬ್ಬೊಬ್ಬರಿಗೆ 300 300 ರೂಪಾಯಿ ಅಂದ್ರೆ ರೈತರಿಗೆ ಎಲ್ಲಿಗೆ ಹೋಗ್ಬೇಕು?
ಆಯ್ತು ಆಯ್ತು,
ಈಗ ಫಸ್ಟ್ 5,000 ರೂಪಾಯಿ ಕಟ್ಟೈತೆ, ಆಮೇಲೆ ಎಲ್ಲ ಜಿರಸು ಫೋಟೋ ಎಲ್ಲ ಕೊಡಂದ್ರೆ ಎಲ್ಲ ಕೊಟ್ಟೈತೆ
ಎಷ್ಟು ಜನ ಆಯಿತು? ಹಾಂ ಮತ್ತೆ, ಹಾಂ ಮತ್ತೆ ನನ್ನ ಕಡೆ ಎಲ್ಲ ರೆಕಾರ್ಡಿಂಗ್ ಆಗ್ತಾ ಇದೆ. ಹಾಂ,
ಅಲ್ಲ, ಈಗ ಜಿರಸು ಮಾಡಿಸದ, ಫೋಟೋ ಅಂದ್ರೆ ಫೋಟೋ ಕೊಟ್ಟದ.
ಅದೇ ಅದೇ ನೀವು ಅವ್ರು ಕೇಳ್ದಂಗೆಲ್ಲ ಎದಕ್ಕೆ ಕೊಡ್ತಾ ಇದ್ದಾರೆ ನೀವೆಲ್ಲ?
ನಾ ಕೊಟ್ಟಿಲ್ಲ. ನಾನೀಗ ನನ್ನ ಮೇಲೆ ರೊಕ್ಕ ಇಲ್ಲ, ನನ್ನ ಹತ್ರ ರೊಕ್ಕನಿಲ್ಲ, ಈಗ ನಾ ತೊಗೊಂಬಂದಿಲ್ಲ ನಾನು.
ರೂಲ್ಸ್ ಇದೆ ತಗೋ, ಆಯ್ತು 300 ರೂಪಾಯಿ ರಿಸಿಪ್ಟ್ ಕೊಡು, 300 ರೂಪಾಯಿ ತಗೋ, ರಿಸಿಪ್ಟ್ ಕೊಡು ನನಗೆ. ಇಲ್ಲಾಂದ್ರೆ ಅವ್ರ ರೈತರಿಗೆ ಎಲ್ಲರಿಗೂ 300 300 ವಾಪಸ್ ಕೊಡು.
ಯಾರು ವಾಪಸ್ ಕೊಡ್ತಾರೆ ತಗೋಪ್ಪ, ತಗೋ ಇದನ್ನ ತಗೋ, ಇದನ್ನ ತಗೋರಿ. ಯಾರ್ದದು? ಹಾಂ, 21 ಬೇಡ ರೊಕ್ಕ.
ಯಾಕೆ ಹೇಳಾರಲ್ಲ ಕೇಳಾರಲ್ಲ ಅಂತೇಳಿ ಬೇಕಾದಂಗೆ ಮಾಡ್ತಾ ಇದ್ದೀರಿ ನೀವು.
ಆಯ್ತು ಆಯ್ತು ಅಣ್ಣ, ಅಣ್ಣ ರೊಕ್ಕ ವಾಪಸ್ ಕೊಡಕತ್ತೈತೆ.
100 100 ರೂಪಾಯಿ ತಗೋ ಬೇಕಾದ್ರೆ, ಜಿರಾಕ್ಸ್ ಇದಕ್ಕೆ ಬೇಕಾ 100 100 ರೂಪಾಯಿ ತಗೋ.
ಅಲ್ಲಲ್ಲ, ಅದನ್ನು ಬೇಡ ಅಣ್ಣ, ಅದನ್ನು ಬೇಡ. ಅದೇನ ಕಂಪ್ನಿಯವ್ರು ಕಟ್ಕೊಂತಾರ, ಅವ್ರೇನು ಅವ್ರು ಮಾಡ್ಕೊಂತಾರ, ಅದನ್ನು ಅಷ್ಟು ಒಳ್ಳೆ ಕೊಡ್ತೈತೆ.
ಹಾಂ,
ಸರಿ ಬರ್ರಿ.
300 300 ರೂಪಾಯಿ ಕೊಡ್ರಿ ಅವ್ರಿಗೆ.
ಆಯ್ತು ಆಯ್ತು, ಒಳ್ಳೆ ಕೊಡ್ತೈತೆ ಬರ್ರಿ, ತಗೋರಿ
ಈಗ ರೈತರಿಗೆ ಏನು ಇದನ್ನೇ ಇಲ್ಲ, ಎಲ್ಲಾರ ಬಡ್ಕೊಂಡು ತಿನ್ನೋರು ಆದ್ರಲ್ಲ.
ಅಣ್ಣ. ಒಳ್ಳೆ ಕೊಡ್ತೈತೆ ಅಂತ ಹೇಳಕತ್ತೈತಲ್ಲ, ಏನೋ ಗೊತ್ತಿಲ್ಲ ಹುಡುಗ ತಗೊಂಡಾರ, ತಗೊಂಡಾರ ಒಳ್ಳೆ
ಅಲ್ಲ, ಒಳ್ಳೆ ಕೊಡಕೈತಿರಲ್ಲ, ಅದನ್ನ ಯಾಕೆ ಉದ್ದೇಶ ಯಾಕೆ ಮಾಡಿದ್ರಿ ಅಂತ.
ಇಸ್ಕೋಬಾರ್ದ್ರಿ, ನಿಮ್ಗೆ ಗೊತ್ತಿಲ್ಲ ಸರ?
ಒಳ್ಳೆ ಕೊಡ್ತಾರ ಸರ್. ಒಳ್ಳೆ ಈಗ ಅವ್ರಿಗೆ ಗೊತ್ತಿಲ್ಲ, ಈಗ ಇಲ್ಲಿ ನೋಡಿ
ಸರ್ ನಿಮ್ಗೆ ಗೊತ್ತಿಲ್ಲ, ಇಸ್ಕೊಳ್ಳ ತಪ್ಪಲ್ಲ ಸರ?
ಅಲ್ಲ, ಫಸ್ಟ್ ಇಸ್ಕೊಂಡದ್ದು ಎದ್ರ ಸಲಗೆ ಅಂತ
ಜೆರಾಕ್ಸಿಂದು ಪರಾಕ್ಸಿಂದ ಇರ್ತೈತೆ, ಇಸ್ಕೊಂಡಿರ್ತಾರೆ.
ಎದ್ರ ಸಲಗಿಸಿ ಅಂತ ಇದ್ರಂತ, ಎದ್ರ ಸಲಗಿಸಿ ಅಂತ ಇದ್ರಂತ.
ಈಗ ಒಳ್ಳೆ ಕೊಡ್ತಾರಲ್ಲ, ಯಾಕೆ ತಲೆ ಕೊಡ್ಸಂತ ಬರ್ರಿಪ್ಪ.
ಯಾಕ ಕ್ವಶನ್ ಮಾಡಿದ್ರೆ ಮಾತ್ರ ನೀವು ಇದು ಮಾಡ್ತಾ ಇದ್ರ, ಕ್ವಶನ್
ಕೇಳಿದದಕ್ಕ ಕೊಟ್ರ.
ಆಯ್ತು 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 ಆಯ್ತು.
ಮಾಡ್ಲಿಕ್ಕಪ್ಪ ಅಂದ್ರೆ ಹಂಗೆ ತಗೊಂಡು ಹೋಗ್ತಾ ಇದಾರೆ ನೀವೆಲ್ಲ.
ಮೊದಲೇ ಅವ್ರಿಗೆ ಹೇಳ್ಬಿಡ್ಬೇಕು, ರೈತರಿಗೆ ಹಿಂಗೆ ಮಾಡ್ಬೇಕು, ಹಿಂಗೆ ತಂದು ಕೊಡ್ಬೇಕಂತ
ಅಲ್ಲ
ಹಾಂ,
ಹೇಳ್ಬಿಡ್ಬೇಕು.
ಅಲ್ಲಲ್ಲ, ಈಗ
ಒಬ್ಬೊಬ್ರು ತೊಗೊಂಬಂದಿರ್ತಾರೆ, ಒಬ್ಬೊಬ್ರು ತೊಗೊಂಬರಲ್ಲ.
ತಾಳ್ತಾವೆ ನಿಂತ ಒಂದೇ
ಇಲ್ಲಿ ಇಲ್ಲಿ ಕೇಳು.
10 ರೂಪಾಯಿ ಫ್ರೀಯಾಗಿ ಬಂದಿರ್ತಾನ ಒಬ್ಬ. ಈಗ ಸದಕ್ಕ ರೈತರ ಕಷ್ಟ ಅಂಬದು ಏನು ಗೊತ್ತೈತಿ ಅದು?
ಮತ್ತೆ
ಹೇಳ್ರಿ. ಈಗ ಇಷ್ಟೆಲ್ಲ ಹೇಳ್ತಾರಲ್ಲ, ಫೋನ್ ಮಾಡಿರಲ್ಲ ಪಿಂಕ್ಲೋರ್ ಬಂದು ಅಂತ ಒಂದು 5 ಸೆಟ್ ಜೆರಾಕ್ಸ್ ತಂದ್ಬಿಟ್ರಪ್ಪ ಅಂತ ಹೇಳ್ಬಿಟ್ರೆ ತಂದ್ಬಿಡ್ತಿದ್ರಿಲ್ರಿ.
ಆಯ್ತಣ್ಣ,
ಆಯ್ತು, ಈಗ ನಿಮ್ಮಂತೆ ಬರ್ತೀವಿ.
ಇಲ್ಲ ಅಂದ್ರೆ ನೋಟಿಸ್ ಹಾಕ್ಬೇಕು ನೀವು, ನೋಟಿಸ್ ಹಾಕ್ಬೇಕು ನೀವು.
ಫೋನ್ ಮಾಡಿ ಹೇಳ್ತೀರಂತ ಒಂದು 5 ಸೆಟ್ ಜೆರಾಕ್ಸ್ ತಂಬರ ತರೋ ಯಾರು?
ನಾವು ರೊಕ್ಕ ಕೊಡೋದಿಲ್ಲ ನೋಡ್ರಿ,
ಹಾಂ,
ನಾವು ಯಾರು 1 ರೂಪಾಯಿ ಕೊಡೋಕೆ ಕೊಡೋದಿಲ್ಲ.
ರೊಕ್ಕ ಯಾರು ಕೇಳಾಗಿಲ್ಲ, ಕೊಡಕ್ ಹೋಗ್ಬಿಡ್ರಿ ಅದೇ ಅಂತದ.
ಈಗ ಯಾರು 1 ರೂಪಾಯಿ ಕೊಡ ಅಂತ ಹೇಳ್ತಿದ್ರಲ್ಲ,
ಈಗ ಅದ ಫೋಟೋ ಐತಲ್ಲ, ಫೋಟೋ ತಂದು ಕೊಟ್ಬಿಡ್ತಾರೆ, ರೊಕ್ಕ ಮಾಡ್ಬಿಡ್ತಾರೆ.
ಫೋಟೋಗೆ ಎಷ್ಟು, GPS ಫೋಟೋಗೆ ಎಷ್ಟು?
ಆಯ್ತಲ್ಲ, ನೀವು ತಂದು ಕೊಟ್ಬಿಡ್ರಿ, 5 ಫೋಟೋ ತಂದು ಕೊಟ್ಬಿಡ್ತಾರೆ ಅಂತ.
ನಾವು ತಂದು ಕೊಡಮ್ಮ, ನಿಮ್ಮ ಕೆಲಸ ಅದು, ನಮ್ಮ ಕೆಲಸ ಅಲ್ಲ ಅದು.
ಹ್ಞೂ, ಆಯ್ತು ಆಯ್ತು ತಗ ಅಣ್ಣ, ಅದು ರೈತರು ಕೊಡ್ತಾರೆ ತಗ. ನೋಡಮ್ ಹೆಂಗೆ ಮಾತಾಡ್ತಿರೋ ನೀವು, ಕರೆಕ್ಟಾಗಿ ಮಾತಾಡ್ರಿ.
ಯಾಕಳಿದ್ದಾರೆ ಬರೀ ರೊಕ್ಕನೇ ಕೊಡ್ರು.
ಹಾಂ, ರೊಕ್ಕನೇ ಕೂಡ ಮಾತಾಡ್ತಿರಲ್ಲ ಈ ಒಟ್ಟು.
ಮಾನಪ್ಪ ಬಾಲಪ್ಪ ಆಯ್ತಾ?
ಇನ್ನಾದರೂ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಹಾಗೂ ಸಚಿವರು ಈ ಭ್ರಷ್ಟಾಚಾರದಲ್ಲಿ ತೊಡಗಿರುವ ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕೆಂದು ಕೆಆರ್ಎಸ್ ಪಕ್ಷದ ರಾಜ್ಯ ರೈತ ಘಟಕದ ಕರ್ನಾಟಕ ರಾಜ್ಯ ಕಾರ್ಯದರ್ಶಿಗಳಾದ ನಿರೂಪಾದಿ ಕೆ ಗೋಮರ್ಶಿ ಅವರು ಆಗ್ರಹಿಸಿದ್ದಾರೆ. Ramesh Kamble, 9 Live News, Raichur.